ಆತ್ಮೀಯರೇ, ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ. ಸಬ್ಸ್ಕ್ರಿಪ್ಷನ್ ಅಭಿಯಾನ ಆಗಿರ್ಬೋದು, ಮೆಂಬರ್ಶಿಪ್ ಅಭಿಯಾನ, ಎಲ್ಲದಕ್ಕೂ ದೊಡ್ಡ ಮಟ್ಟದಲ್ಲಿ ನಿಮ್ಮ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ತೀನಿ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನೇ ಮನೆ ಮಗ ಸಂತೋಷ್ ಮಹಾರಾಜ್, ಪತ್ರಕರ್ತ, ಹೋರಾಟಗಾರ, ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದ ರಾಜ್ಯ ಘಟಕದ ಯುವ ಉಪಾಧ್ಯಕ್ಷರು. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ SS news, social service news ಮುಂಚೂಣಿಯಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ಒಂದು ದೊಡ್ಡ ಮಟ್ಟದ ಒಂದು ಸ್ಟುಡಿಯೋ ಮಾಡ್ಬೇಕಂತ ಒಂದು ನಮ್ಮ ಚಿಂತನೆ ಇದೆ. ಆಲ್ ಓವರ್ the state, ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ನಮ್ಮ ಒಂದು ರಿಪೋರ್ಟರ್ಸ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಇವರೆಲ್ಲರನ್ನು ಹೈಯರಿಂಗ್ ಮಾಡುವ ಒಂದು ನಿಟ್ಟಿನಲ್ಲಿ ಆಗಿರ್ಬೋದು, ದೊಡ್ಡ ಮಟ್ಟದ ಒಂದು ಸ್ಟುಡಿಯೋ ಮಾಡೋ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಮುಂಚೂಣಿಯಲ್ಲಿದೆ. ನೀವು ಪಾರ್ಟ್ನರ್ಶಿಪ್ ಮತ್ತೆ ಸ್ಪಾನ್ಸರ್ಶಿಪ್ಗೆ ನೀವು ಭಾಗವಹಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ ಕೂಡ ಲಾಗಿನ್ ಮಾಡ್ಬೋದು, ನಮ್ಮನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. 9986541068 ಈ ಒಂದು ನಂಬರ್ಗೆ ನಿಮ್ಮ ಒಂದು ಸಂಪರ್ಕ ಇರಲಿ. ದೊಡ್ಡ ಮಟ್ಟದಲ್ಲಿ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಎಸ್ ಎಸ್ ನ್ಯೂಸ್ ಸಂಸ್ಥೆ, ಸೊ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತಾನೆ ಇರುವಂತಹ ಒಂದು ಸಂಸ್ಥೆ, ಸೋಷಿಯಲ್ ಸರ್ವಿಸ್ ನ್ಯೂಸ್ ಅಂತ ಮಾಡಿದ್ವಿ. ದೊಡ್ಡ ಮಟ್ಟದಲ್ಲಿ ಒಂದು ನಮ್ಮ ಸಂಸ್ಥೆನ ಕೊಂಡೊಯ್ಯೋ ನಿಟ್ಟಿನಲ್ಲಿ ಕೆಲಸಗಳು ನಡೀತಾ ಇದೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 5 ವರ್ಷ ಸತತವಾಗಿ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಕ್ಯಾಲೆಂಡರ್ ಅಭಿಯಾನ ನಿಮ್ಮ ಊರು ನಿಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಮನೆ ಮಗ ನಿಮ್ಮೆಲ್ಲ ರೀಚ್ ಆಗಿದ್ದಾನೆ. ಅದೇ ತರನೇ ಇವತ್ತು ದೊಡ್ಡ ಮಟ್ಟದ ಒಂದು ಸ್ಟುಡಿಯೋ ಮಾಡಬೇಕಾಗಿದೆ ಬೆಂಗಳೂರಿನಲ್ಲಿ. ದೊಡ್ಡ ಮಟ್ಟದಲ್ಲಿ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ತಾ, ಮತ್ತೆ ಸ್ಪಾನ್ಸರ್ಶಿಪ್ ಯಾರ್ಯಾರು ಇಂಟ್ರೆಸ್ಟ್ ಇದೆಯೋ ದೊಡ್ಡ ಮಟ್ಟದಲ್ಲಿ ಒಂದು ಬಂಡವಾಳ ಹೂಡಿ ನೀವು, ನಾವು ನಿಮ್ ಸಪೋರ್ಟ್ ಇದೀವಿ, ಮಾಡಿ ನೀವು ಸಂಸ್ಥೆ ನಡೆಸಿ ಅಂತ ಬೇಕಾದಂತ ಒಂದು ನಿರ್ಮಾಪಕರು ಅಂತ ಹೇಳ್ತೀವಿ. ಅಂತ ನಿರ್ಮಾಪಕರೆಲ್ಲರಿಗೂ ಸ್ವಾಗತ ಬಯಸ್ತದೆ. 99865410 ನಮ್ಮ ಸಂಪರ್ಕಿಸ್ಬೋದು. ಮತ್ತೆ ನಿಮ್ಗೆ ಸ್ಪಾನ್ಸರ್ಶಿಪ್ ಆಗಿರ್ಬೋದು, ಪಾರ್ಟ್ನರ್ಶಿಪ್ ಆಗು ನೀವು ಮಾಡ್ಬೋದು. ಸೊ ನಿಮ್ಮ ಒಂದು ದುಡ್ಡು ವೈಸು, ರೆವಿನ್ಯೂ ವೈಸ್ ದೊಡ್ಡ ಮಟ್ಟದಲ್ಲೇ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ಸಂಸ್ಥೆ ಮುಂಚೂಣಿಯಲ್ಲಿದೆ. ಸೊ ಒಳ್ಳೆ ಮೆಂಬರ್ಶಿಪ್ ನಡೀತಾ ಇದೆ, ಒಳ್ಳೆ ಸಬ್ಸ್ಕ್ರಿಪ್ಷನ್ ನಡೀತಾ ಇದೆ, ಒಳ್ಳೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋ ಒಂದು ಸಂಸ್ಥೆ ಮುಂಚೂಣಿಯಲ್ಲಿದೆ. ಸೊ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ತಾ, ಅಲ್ಲಿ ನಿರೀಕ್ಷಿಸಿ ಮುಂಬರುವ ದಿನಗಳಲ್ಲಿ ವಿನೂತನವಾದ ಕಾರ್ಯಕ್ರಮ, ನಿಮ್ಮವರು ನಿಮ್ಮ ಕಾರ್ಯಕ್ರಮ ಆಗಿರ್ಬೋದು, ಸೊ ಕ್ಯಾಲೆಂಡರ್ ಅಭಿಯಾನ ಆಗಿರ್ಬೋದು, ಸೊ ದೇಗುಲ ದರ್ಶನ ಆಗಿರ್ಬೋದು. ನಿಮ್ಮ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ ಕೂಡ ಲಾಗಿನ್ ಮಾಡ್ಬೋದು, ನಮ್ಮ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. 9986541068 ಈ ಒಂದು ನಂಬರ್ಗೆ ನಿಮ್ಮ ಒಂದು ಸಂಪರ್ಕ ಇರಲಿ. ದೊಡ್ಡ ಮಟ್ಟದಲ್ಲಿ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತಾನೆ ಇರುವಂತಹ ಒಂದು ಸಂಸ್ಥೆ ಅಂತಾನೆ ಹೇಳ್ಬೋದು. ನಿರಂತರವಾಗಿ ಎದೆಗಾರಿಕೆ ಪತ್ರಿಕೋದ್ಯಮದಲ್ಲಿ ಯಾವುದೇ ವಿಷಯದಲ್ಲೂ ಕಾಂಪ್ರಮೈಸ್ ಇಲ್ಲದೆ ಪಾರದರ್ಶಕವಾಗಿ ಸೇವೆ ಸಲ್ಲಿಸ್ತಿರುವ ನಿಮ್ಮ ಮನೆಯ ಮಗನ ಮೇಲೆ ನಿಮ್ಮ ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ಕೊಳ್ತಾ, ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಭೀಮ್, ಜೈ ಅಂಬೇಡ್ಕರ್.